ಹಾಯ್ ನಮಸ್ಕಾರ ಐಡಿಯಾ ನ್ಯೂಸ್ಗೆ ಸ್ವಾಗತ ವೀಕ್ಷಕರು ನಮ್ಮ ಐಡಿಯಾ ನ್ಯೂಸ್ ಕನ್ನಡ ಟೂ ಚಾನಲ್ ಪ್ರತಿದಿನ ಕೂಡ ನಾವು ಕೋಲಾರದಲ್ಲಿ ಸೊ ಒಂಬತ್ತು ಗಂಟೆಗೆ ಟೊಮಾಟೊ ಮಾರ್ಕೆಟ್ ಪ್ರಾರಂಭ ಆಗ್ತದೆ ಅದಾದ ನಂತರ ಕಡೆ ಆದ ಮೇಲೆ ನಾವು ಪ್ರತಿದಿನ ಕೂಡ ನಾಟಿ ಎಷ್ಟು ಹೋಗುತ್ತೆ ಸೀಡ್ಸ್ ಎಷ್ಟು ಹೋಗುತ್ತೆ ಅನ್ನೋದನ್ನ ಪ್ರತಿದಿನ ಕೂಡ ನಾವು ಐಡಿಯಾ ನ್ಯೂಸ್ ಕನ್ನಡ ಟೂ ಚಾನಲ್ ಪ್ರಸಾರ ಮಾಡ್ತಾ ಇದ್ವಿ ಈಗ ನೀವು ನೋಡ್ತಾ ಇದ್ರಲ್ಲ ಈ ಚಾನಲ್ ಇದು ಐಡಿಯಾ ನ್ಯೂಸ್ ಕನ್ನಡ ಟೂ ಚಾನಲ್ ಸೊ ಇದಕ್ಕೆ ಮೊದಲು ಐಡಿಯಾ ನ್ಯೂಸ್ ಕನ್ನಡ ಚಾನಲ್ ಇತ್ತು ಸುಮಾರು ಮೂರು ವರ್ಷಗಳಿಂದ ಕೂಡ ನಾವು ಅದರಲ್ಲಿ ಟಮಾಟೋದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಾಕ್ತಾ ಇದ್ವಿ ಸೊ ಈಗ ಇದು ರೈತರಿಗೋಸ್ಕರನೇ ಅಂತ ಹೇಳಿಬಿಟ್ಟು ಐಡಿಯಾ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ನಾವು ಇವತ್ತು ಎರಡನೇ ಚಾನೆಲ್ ಆಗಿ ಮಾಡಿದೀವಿ ಸೊ ಇವಾಗ ನೀವು ಏನ್ ನೋಡ್ತಾ ಇದ್ರೆ ಇದು ಐಡಿಯಾ ನ್ಯೂಸ್ ಕನ್ನಡ ಟೂ ಚಾನಲ್ ದಯವಿಟ್ಟು ಈ ಚಾನೆಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪ್ರತಿದಿನ ಕೂಡ ಕೋಲಾರದಲ್ಲಿ ಟಮಾಟ ಏನೇನು ಬೆಲೆ ಆಗುತ್ತೆ ಸೊ ಮುಂದೆ ಏನಾಗುತ್ತೆ ಹಿಂದೆ ಏನಾಗುತ್ತೆ ಸೊ ಯಾವ್ಯಾವ ಬೆಲೆ ಎಷ್ಟಾಗುತ್ತೆ ಅನ್ನೋದು ಸಂಪೂರ್ಣವಾಗಿ ನಾವು ಪ್ರತಿದಿನ ಕೂಡ ಆಕ್ಷನ್ ಆದ್ಮೇಲೆ ಐಡಿಯಾ ನ್ಯೂಸ್ ಕನ್ನಡ ಟೂ ಚಾನಲ್ ಅಲ್ಲಿ ನಾವು ಪ್ರಸಾರ ಮಾಡ್ತಾ ಇದೇವೆ ಸೊ ಇದಕ್ಕೆ ಮೊದಲು ಐಡಿಯಾ ನ್ಯೂಸ್ ಕನ್ನಡದಲ್ಲಿತ್ತು ಸೊ ಇವತ್ತು ಅದು ಒಂದು ಲಕ್ಷ ಅರವತ್ತು ಸಾವಿರ ಸಬ್ಸ್ಕ್ರೈಬ್ ಮಾಡಿದಿರಾ ತಾವೆಲ್ಲರಿಗೂ ಕೂಡ ಧನ್ಯವಾದ ಸೋ ಇವಾಗ ನಾವು ಐಡಿಯಾ ನ್ಯೂಸ್ ಕನ್ನಡ ಟೂ ಚಾನಲ್ ಅಲ್ಲಿ ರೈತರ ಬಗ್ಗೆ ಒಂದಷ್ಟು ಮಾಹಿತಿ ಆಗೋದಕ್ಕೆ ನಾವು ಟಮಾಟೋದ ಬಗ್ಗೆ ಅಥವಾ ಟಮಾಟ ದಲ್ಲಾಳಿಗಳಿಂದ ಒಂದಷ್ಟು ಸ್ಟೋರಿಗಳನ್ನು ನಾವು ಪ್ರತಿದಿನ ಕೂಡ ನಾವು ಐಡಿಯಾ ನ್ಯೂಸ್ ಟೂ ಕನ್ನಡ ಚಾನಲ್ ಹಾಕ್ತಾ ಇದೀವಿ ದಯವಿಟ್ಟು ನೀವು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಈಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಧನ್ಯವಾದ どうしたらいいのか 何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ何だ

ઓ દઈ ઓર નુ દઈ ઓ દઈ ઓર નુ 25 26 ઓર નુમ ઓર ઓર નુમ ઓર ચંદ્રપાઈ ઓર

まだまだっ <imitation> ಪ್ರತಿದಿನ ಟಮಾಟೊ ಬೆಲೆ ನೋಡ್ಬೇಕಾ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು ಹೈಡಿಯಾ ನ್ಯೂಸ್ ಕೋಲಾರ